ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ರಾಜ್ಯಶಾಸ್ತ್ರದ ಪಿತಾಮಹ ಅರಿಸ್ಟಾಟಲ್. ಅರಿಸ್ಟಾಟಲ್ ಒಂದು ಮಾತು ಹೇಳಿದ್ದಾನೆ, "Philosophers must rule the world." ಅಂದರೆ ತತ್ವಜ್ಞಾನಿಗಳು ವಿಶ್ವವನ್ನು ಆಳಬೇಕು. ವಿಶ್ವವನ್ನು ಅಂದರೆ ದೇಶವನ್ನು ಅಥವಾ ರಾಜ್ಯವನ್ನು ಯಾರು ಆಳ್ಬೇಕಪ್ಪ ಅಂತಂದರೆ ತತ್ವಜ್ಞಾನಿಗಳು ಆಳಬೇಕು ಅಂತ ಹೇಳ್ತಾರೆ. ಆದರೆ ಇವತ್ತು ಅದು ಸಾಧ್ಯ ಆಗಿದೆಯಾ? ಆಗಿಲ್ಲ. ಅಂದರೆ ತತ್ವಜ್ಞಾನಿಗಳು ಬಂದೇ ಇಲ್ಲ ಅಂತ ಏನಲ್ಲ, ಬಂದಿದ್ದಾರೆ. ಕೆಲವು ರಾಜರು, ಕೆಲವು ಮಂತ್ರಿಗಳು, ಈಗಲೂ ಕೆಲವರು ದೇಶಕ್ಕಾಗಿ, ಸಮಾಜ ಸೇವೆಗಾಗಿ ತಮ್ಮ ಬದುಕನ್ನು ಮೀಸಲಾಗಿಟ್ಟು ಆಡಳಿತ ನಡೆಸ್ತಕ್ಕಂಥವ್ರು ಇವತ್ತಿಗೂ ಇದ್ದಾರೆ, ಇಲ್ಲ ಅಂತ ಏನಲ್ಲ. ಆದರೆ ಅದೊಂದು ಸಾಮೂಹಿಕ ನಿಯಮವಾಗಿ ಬಂದಿಲ್ಲ. ಅಂದರೆ ಪ್ರಜಾಪ್ರಭುತ್ವ ಮಾದರಿ ಬಂದರೂ ಕೂಡ ಅಪರಾಧಿಗಳು, ಅಹಂಕಾರಿಗಳು, ಭ್ರಷ್ಟಾಚಾರಿಗಳು ಇವರು ರಾಜ್ಯವನ್ನು ಆಳಬಾರ್ದು ಅಂತಕ್ಕಂಥದ್ದು ಎಲ್ಲರೂ ಇಚ್ಛೆ ಇದ್ರೂ ಕೂಡ ಮತ್ತೆ ಅವ್ರಿಗೆ ಓಟ್ ಹಾಕ್ತೀವಿ ನಾವು. ಕೆಲವು ಸಾರಿ ಅಂಥವ್ರನ್ನೇ ಆರಿಸ್ತಾ ಇರ್ತೀವಿ. ಜೈಲಲ್ಲಿದ್ದವರು ಕೂಡ ಆಡಳಿತ ನಡೆಸ್ತಾರೆ ಅಥವಾ ಶಾಸಕರಾಗ್ತಾರೆ, ಮುಖ್ಯಮಂತ್ರಿಗಳಾಗಿ 5-5 6-6 ತಿಂಗಳು ಜೈಲಲ್ಲಿದ್ರು ಅವ್ರಿಗೇನು ಒಂದು ಸ್ವಲ್ಪನಾದರೂ ನಿಮ್ಮ ಭಾಷೆಯಲ್ಲಿ ಹೇಳ್ತೀರಲ್ಲ, ಏನೋ ನಾಚಿಕೆ ಹೇಸಿಗೆ ಏನು ಇರೋದೇ ಇಲ್ಲ ಅವ್ರಿಗೆ. ಒಂದು ಸ್ವಲ್ಪನಾದರೂ ಭಯ ಮತ್ತು ತಮ್ಮ ಅಪರಾಧವನ್ನೇ ಸಮರ್ಥನೆ ಮಾಡ್ತಿರ್ತಾರೆ. ಸಾಬೀತು ಮಾಡ್ರಿ ಅಂತ ಕೇಳ್ತಾರೆ, ಸಾಬೀತು ಮಾಡಿದ್ರೂ ಕೂಡ ಅಪರಾಧವನ್ನು ಒಪ್ಕೊಳ್ಳಲ್ಲ, ನ್ಯಾಯಾಲಯ ಶಿಕ್ಷೆ ಕೊಡ್ಲಿ ಅಂತ ಆ ಥರ ಇರ್ತಾರೆ. ಆಮೇಲೆ ನ್ಯಾಯಾಧೀಶರುಗಳನ್ನು ಭ್ರಷ್ಟರನ್ನಾಗಿ ಮಾಡಕ್ ನೋಡ್ತಾರೆ. ಅಂದ್ರೆ ಇಂತಹದ್ದು ಇವತ್ತಿಗೂ ನಡೀತಾ ಇದೆ. ಆದ್ರೂ ಒಳ್ಳೇದು ಇದೆ. ಈ ಜಗತ್ತೇ ಹಾಗೆ, ಒಳಿತು ಮತ್ತು ಕೆಡುಕುಗಳ ಮಿಶ್ರಣ, ಪಾಪ ಪುಣ್ಯಗಳ ಮಿಶ್ರಣದಿಂದ ಶರೀರ ಆಗಿದೆ ಅಂತ ಹೇಗೆ ಪ್ರಭುದೇವರು ಹೇಳ್ತಾರಲ್ಲ, ಹಾಗೆ ಈ ಜಗತ್ತು ಕೂಡ ಒಳಿತು ಮತ್ತು ಕೆಡುಕುಗಳ ಮಿಶ್ರಣ. ಸಂಪೂರ್ಣ ಒಳ್ಳೇದು ಬಂದ್ಬಿಟ್ಟಿದೆಯಪ್ಪ, 100% ಒಳ್ಳೇದಿದೆ ಅಂದ್ರೆ ಜಗತ್ತಿರಲ್ಲ. ಅವತ್ತು 100% ಕೆಟ್ಟದ್ದೇ ಆಗ್ಬಿಡ್ತಿದೆ, ಪಾಪನೇ ಇದೆ ಎಲ್ಲ ಕಡೆ, ಅವತ್ತು ಜಗತ್ತು ಉಳಿಯಲ್ಲ. ಎರಡೂ ಬೇಕು, ಒಳಿತು ಕೆಡುಕು. ಹಾಗೇನೆ ರಾಜಕೀಯ ಕ್ಷೇತ್ರದಲ್ಲೂ ಕೂಡ ಇದೆ.
ಈ ಅರಿಸ್ಟಾಟಲನ ಮಾತಿಗೆ ಅವನ ಶಿಷ್ಯನೇ ಅನುಸಾರವಾಗಿ ನಡೀಲಿಲ್ಲ. ಅಂದ್ರೆ ಅಲೆಕ್ಸಾಂಡರ್ ಒಬ್ಬ ಬಹಳ ಬುದ್ಧಿವಂತ, ಅರಿಸ್ಟಾಟಲ್ನ ಶಿಷ್ಯ. Philosophers must rule the world ಅನ್ನೋದು ಅವನಿಗೆ ಗೊತ್ತಿತ್ತು, ಅಲೆಕ್ಸಾಂಡರ್ಗೆ ಗೊತ್ತಿತ್ತು, ಗೊತ್ತಿಲ್ಲ ಅಂತ ಏನಲ್ಲ. ಆದರೆ ಅವನೊಬ್ಬ ತತ್ವಜ್ಞಾನಿ ಆಗೋದಕ್ಕಿಂತ ಅವನೊಬ್ಬ ಯುದ್ಧಾಕಾಂಕ್ಷಿ, ಮಹತ್ವಾಕಾಂಕ್ಷಿನೇ ಆದ. ಅಂದ್ರೆ ಸಾವಿರಾರು ಜನರನ್ನ ಕೊಂದು, ಯುದ್ಧ ಮಾಡಿ ಸಾವಿರಾರು ಜನರನ್ನ ಕೊಂದು ಭಾರತದ ಸ್ವಲ್ಪ ಭಾಗ ತನಕ ಬಂದ. ಅಂದ್ರೆ ಈಗೇನು ಪಾಕಿಸ್ತಾನದಲ್ಲಿದೆ ಆ ಭಾಗದ ತನಕ ಬಂದ. ಗಂಗಾ ನದಿವರೆಗೂ ಬರಲಿಲ್ಲ, ಸಿಂಧೂ ನದಿವರೆಗೆ ಬಂದ. ಸಿಂಧೂ ನದಿ ಆ ಕಡೆ ಏನ್ ದಂಡೆ ಇತ್ತು ಆ ಕಡೆ ತನಕ ಬಂದ. ಅಂದ್ರೆ ಗುರುವಿನ ವಾಕ್ಯವನ್ನ ಅವನೇ ಪಾಲಿಸ್ಲಿಲ್ಲ. ಇನ್ನು ಅವನೇ ಪಾಲಿಸ್ಲಿಲ್ಲ ಅಂತಂದ್ರೆ ಇನ್ ಬೇರೆಯವ್ರು ಯಾಕೆ ಪಾಲಿಸ್ತಾರೆ? ಪ್ರಕೃತಿ ಏನ್ ಮಾಡ್ತಾ ಇದೆಯೋ ಮಾಡ್ತಾ ಇದೆ. ಈಗ ನಾವು ಸ್ವತಂತ್ರ ಹರಣ ಹೇಗಾಯ್ತು, ಗುಲಾಮಗಿರಿಗೆ ಯಾಕೆ ಒಳಗಾದ್ವಿ ನಾವು? ಇಷ್ಟು ಸಶಕ್ತವಾದ ದೇಶ ಅಂದ್ರೆ ಇವಾಗ ಈಗಿನ ಭಾರತ ಅಲ್ಲ, ಅವಾಗ ಬ್ರಿಟಿಷರು ಆಳಿದ್ದು 3-4 ದೇಶಗಳ ಸೇರಿದ್ದು ಭಾರತ. ಪಾಕಿಸ್ತಾನ, ಬಾಂಗ್ಲಾ, ಬರ್ಮಾ, ಭಾರತ. ಈಗ ಭಾರತ ಇದೆಯಲ್ಲ ಇದು, ಇದ್ರ ಜೊತೆಗೆ ಸೇರಿ ಇನ್ನು 3 ರಾಜ್ಯಗಳು, ರಾಷ್ಟ್ರಗಳು, ಅಥವಾ ನೇಪಾಳನೂ ಆಳಿದ್ರು, 4 ಅಂತ ಇಟ್ಕೊಳ್ಳಿ ಈ ಭಾಗಕ್ಕೆ ಸೇರಿದ್ರೆ 4-5, ಶ್ರೀಲಂಕಾನೂ ಆಳಿದ್ರು. ಅಷ್ಟು ಸಣ್ಣ ದೇಶ ಅದು ಇಂಗ್ಲೆಂಡ್. ಇಂಗ್ಲೆಂಡ್ ಬಹಳ ದೊಡ್ಡ ದೇಶ ಅಲ್ಲ, ನಮ್ಮ ಕರ್ನಾಟಕದಷ್ಟು ಇರಬಹುದು ಅಂತ ಕಾಣಿಸುತ್ತೆ. ಮತ್ತು ಕರ್ನಾಟಕದಷ್ಟು ಅನುಕೂಲಕರವಾದ ಪ್ರದೇಶ ಅಲ್ಲ. ದ್ವೀಪ, ಅಲ್ಲೂ ಅನೇಕ ದ್ವೀಪಗಳಿದ್ದಾವೆ. ಆಮೇಲಿಂದ ಮಂಜು, ಸಿಕ್ಕಾಪಟ್ಟೆ ಮಂಜು ಬೀಳುತ್ತೆ ಚಳಿಗಾಲದಲ್ಲಿ. ಆ ಅನಾನುಕೂಲಕರ ವಾತಾವರಣದಿಂದ ಪಾರಾಗೋದಕ್ಕೆ ಅವ್ರು ಭಾರತಕ್ಕೆ ಬರ್ತಿದ್ರು. ಭಾರತ ಹುಡುಕಿದ್ದೇ ಅದಕ್ಕೋಸ್ಕರ ಅವರು. ಅಥವಾ ಭಾರತದ ಬೇರೆ ಕಲೋನಿಯಲ್ ಸ್ಟೇಟ್ಸ್, ಅಂದ್ರೆ ವಸಾಹತು ಪ್ರದೇಶಗಳನ್ನ ನಿರ್ಮಾಣ ಮಾಡ್ಕೋಬೇಕು ಅಂತ ಕಲ್ಪನೆ ಯಾಕೆ ಬಂತು? ಅನಿವಾರ್ಯ ಇತ್ತು ಅವರಿಗೆ. ಅಲ್ಲಿ ಸರಿಯಾಗಿ ಬೆಳೆ ಬೆಳೆಯೋದಿಲ್ಲ ಅಲ್ಲಿ. ಇವಾಗ ಇಂಗ್ಲೆಂಡ್ ಹಿಂದಕ್ಕೆ ಹೋಗ್ತಾ ಇದೆ ನೋಡಿ. ಇವಾಗ ಭಾರತಕ್ಕಿಂತ, ಜಪಾನ್ಗಿಂತ ಯಾವತ್ತೂ ಇಂಗ್ಲೆಂಡ್ ಹಿಂದಕ್ಕೆ ಹೋಯ್ತು ಇವಾಗ. ಮೊದಲು ಮುಂದಿತ್ತು, ಇನ್ನು ಮುಂದೆ ಬರ್ತಾ ಬರ್ತಾ ಕಷ್ಟ ಆಗತ್ತೆ ಅವ್ರಿಗೆ. ಮತ್ತೆ ವಿಜ್ಞಾನ ಸಂಶೋಧನೆ ಆಗೋದಕ್ಕೆ ವೈಜ್ಞಾನಿಕ ಸಾಧನಗಳು ಅಮೆರಿಕಾದಲ್ಲಿ ಮತ್ತೆ ಇಂಗ್ಲೆಂಡಲ್ಲಿ, ಜರ್ಮನಿಯಲ್ಲಿ ಹೆಚ್ಚು ಸಂಶೋಧನೆ ಆಗಲಿಕ್ಕೂ ಕೂಡ ಅದೇ ಕಾರಣ. ಅಲ್ಲಿ ಬದುಕಬೇಕಾಗಿದೆ ಅಂತಂದ್ರೆ ನಾವು ಹೋರಾಟ ಮಾಡಲೇಬೇಕಾಗಿತ್ತು ಮತ್ತು ವೈಜ್ಞಾನಿಕ ಸಾಧನೆಗಳನ್ನು ಕಂಡು ಹಿಡ್ಕೊಳ್ಳೇಬೇಕಾಗಿತ್ತು. ಇಲ್ಲದ್ರೆ ಸುಸೂತ್ರವಾಗಿ ಬದುಕಕ್ಕಾಗ್ತಿರ್ಲಿಲ್ಲ ಅವ್ರಿಗೆ.
ನಮ್ಮ ಭಾರತೀಯರದ್ದು ಹಂಗಾಗಿರ್ಲಿಲ್ಲ, ಇಲ್ಲೆಲ್ಲ ಅನುಕೂಲ ಇತ್ತು. ಅದರಲ್ಲೂ ದಕ್ಷಿಣ ಭಾರತ ಏನಿದೆಯಲ್ಲ, ತುಂಬಾ ಅನುಕೂಲಕರ ಪ್ರದೇಶ. ಕರ್ನಾಟಕ ಅಂತೂ ಬಿಡಿ, ಅದು ಪ್ರಕೃತಿ ತಾಯಿ ತೊಟ್ಟಿಲು ಅಂತ ಹೇಳ್ಬಿಡ್ಬೋದು ಅಷ್ಟು. ಅಂದ್ರೆ ಇಲ್ಲಿ ಚಳಿನೂ ಜಾಸ್ತಿ ಇಲ್ಲ, ಮಳೆ ವಿಪರೀತ ಏನಿಲ್ಲ, ಪ್ರವಾಹ ಆಗುವಷ್ಟು. ಉತ್ತರ ಭಾರತದಷ್ಟೇನು ಮಳೆ ಇಲ್ಲಾಗಿ ಪ್ರವಾಹ ಆಗೋದಿಲ್ಲ. ಆಮೇಲೆ ಬೇಸಿಗೆನೂ ಅಷ್ಟು ಇಲ್ಲ, ತೀವ್ರವಾಗಿಲ್ಲ. ಹಾಗಾಗಿ ಇವರು ಮಹತ್ವಾಕಾಂಕ್ಷಿಗಳು, ಯುದ್ಧಾಕಾಂಕ್ಷಿಗಳು ಆಗಲಿಲ್ಲ. ಇಲ್ಲಿಲ್ಲೇ ರಾಜ್ಯಗಳನ್ನು ಸ್ಥಾಪನೆ ಮಾಡಿಕೊಂಡ್ರು, ಸಮುದ್ರದ ವ್ಯಾಪಾರಗಳನ್ನು ಮಾಡ್ತಿದ್ರು ಅಂತ ಬರುತ್ತೆ, ಉಲ್ಲೇಖ ಬರುತ್ತೆ. ಆದ್ರೆ ಆಮೇಲೆ ನಮ್ಮಲ್ಲಿ ನೈತಿಕ ಮಟ್ಟವನ್ನ ಉಪದೇಶ ಮಾಡಿದ್ರು ನಮ್ಮಲ್ಲಿ. ಅಂದ್ರೆ ನೈತಿಕತೆ ಇರಲೇಬೇಕು, ನೈತಿಕತೆ ಇಲ್ಲದೆ ಹೋದ್ರೆ ಅದು ಸರಿಯಾದ ಪದ್ಧತಿ ಅಲ್ಲ. ಕೇರಳದಲ್ಲಿ ತಿರುವಾಂಕೂರ್ ಅಂತ ಒಂದು ಊರಿದೆ. ಆ ತಿರುವಾಂಕೂರಲ್ಲಿ ಒಂದು ರಾಜಮನೆತನ ಇತ್ತಂತ ಆವಾಗ, ಬ್ರಿಟಿಷರ ಕಾಲದಲ್ಲೂ ಇತ್ತು. ಆವಾಗ ಒಂದು ಪದ್ಧತಿ ಇತ್ತಂತ ಅವರಲ್ಲಿ. ವರ್ಷದಲ್ಲಿ 15 ದಿವಸ, ಪ್ರಾಯಶಃ ಶ್ರಾವಣ ಮಾಸದಲ್ಲೋ ಅಥವಾ ಓಣಂಗಿಂತ ಮುಂಚೆನೋ, ಆವಾಗ ಅವರು 15 ದಿನಗಳ ಕಾಲ ಅಥವಾ 40 ದಿನಗಳ ಕಾಲ ರಾಜ ಪ್ರತಿ ದಿವಸ ಗುಡಿಗೆ ಹೋಗ್ಬೇಕು. ಗುಡಿಗೆ ಹೋಗಿ ತಾನು ಮಾಡಿದ ಯುದ್ಧಕ್ಕೆ ಪ್ರಾಯಶ್ಚಿತ್ತವನ್ನು ಅನುಭವಿಸ್ಬೇಕು. ಅಂದ್ರೆ ಶಾಸ್ತ್ರ ಪಠಣ ಕೇಳಬೇಕು, ವೇದ ಪಠಣ ಕೇಳಬೇಕು, ತಾನು ಮಾಡಿದ ಪಾಪವನ್ನು ಕಳ್ಕೋಬೇಕು ರಾಜ ಅನ್ನೋ ನಂಬಿಕೆ ಇತ್ತಂತಲ್ಲಿ. ನೋಡಿ ಎಷ್ಟು ಒಳ್ಳೆ ನಂಬಿಕೆ ಅದು. ಅಂದ್ರೆ ಯುದ್ಧ ಮಾಡೋದು ಅನಿವಾರ್ಯ, ಆದ್ರೆ ಅದು ಪಾಪ ಪ್ರಜ್ಞೆ ಇತ್ತು ಅವ್ರಿಗೆ. ನಾವು ಒಳ್ಳೇದ್ ಮಾಡ್ತಾ ಇಲ್ಲ, ಹಿಂಸೆ ಮಾಡ್ತಾ ಇದ್ದೀವಿ ಅನ್ನೋ ಪ್ರಜ್ಞೆ ಇತ್ತು. ಪಾಶ್ಚಿಮಾತ್ರಿಗೆ ಅದಿರ್ಲಿಲ್ಲ. ಪಾಶ್ಚಿಮಾತ್ರಿಗೆ ಹೊಡೆದು ಬಡ್ದು ಧರ್ಮ ಪ್ರಸಾರ ಮಾಡೋಕ್ಕೂ ಯುದ್ಧನೇ ಬಳಸಿದ್ರು ಅವರು. ಕೊಂದ್ರು, ತಾವು ಕೊಲೆಗೀಡಾದ್ರು, ಎರಡಕ್ಕೂ ಸಿದ್ಧವಾಗಿದ್ರು. ಅದಕ್ಕೋಸ್ಕರ ಲಿಂಗಾಯತರು ಯಾವತ್ತೂ ಕೂಡ, ಲಿಂಗಾಯತರು ಮತ್ತು ಜೈನರು, ನೀವು ಈ ಕ್ರಿಶ್ಚಿಯನ್ರ ತರ ಮುಸಲ್ಮಾನರ ತರ ನಾವು ವಿಶ್ವಮಟ್ಟಕ್ಕೆ ತಗೊಂಡೋಗ್ಬಿಡೋಣ ಬಸವಣ್ಣನ, ಹಂಗಾಗಲ್ಲ. ನೀವು ತಗೊಂಡೋಗ್ತೀವಿ ಅಂದ್ರೆ ಅವ್ರು ಒಪ್ಕೊಳ್ಳಲ್ಲ. ಯಾಕೆ? ಮೊಟ್ಟ ಮೊದಲು ಬಸವ ಧರ್ಮ ಮಾಂಸಾಹಾರವನ್ನು ನಿಷೇಧ ಮಾಡುತ್ತೆ. ನೀವು ಮಾಂಸಾಹಾರಕ್ಕೆ ಒಪ್ಪಿಗೆ ಕೊಡ್ತೀರಾ? ಲಿಂಗದೀಕ್ಷೆ ತಗೊಳ್ಳಿ, ಮಾಂಸ ತಿನ್ನಿ, ತೊಂದರೆ ಇಲ್ಲ ಅಂತ ಹೇಳಕ್ಕಾಗತ್ತಾ? ಬರೇ ಕೇವಲ ಹೇಳಿಕೆ ಕೊಟ್ಟಿದ್ದಕ್ಕೆ ಒಬ್ರು ಸ್ವಾಮಿಗಳದ್ದು ಅಲ್ಲೋಲ್ ಕಲ್ಲೋಲ್ ಆಯ್ತು. ಅವಾಗ ಅವ್ರ ಮಠದ ಪ್ರಗತಿಗೆ ಕುಂಠಿತ ಆಯ್ತು, ಅವರ ಆಂದೋಲನೆ ಕುಂಠಿತ ಆಯ್ತು, ಬರೇ ಹೇಳಿದ್ದಕ್ಕೆ. ಅದಕ್ಕೆ ನಾವು ಕ್ವಾಲಿಟಿ ವಿಷಯದಲ್ಲಿ ಗಮನ ಕೊಡ್ಬೇಕೇ ಹೊರತು ಮುಸಲ್ಮಾನರ ತರ ಕ್ರಿಶ್ಚಿಯನ್ರ ತರ ಕ್ವಾಂಟಿಟಿ ಕಡೆ ಗಮನ ಕೊಡಬೇಡಿ, ಅದು ಸಾಧ್ಯ ಇಲ್ಲ. ಸ್ವಾಮೀಜಿಗಳಿಗೆ ಹೇಳೋದು ನಾನು, ನೀವು ಪಾಪ ಇಲ್ಲಿ ಕೂತಿರೋರು ನೀವು ಯಾರೋ ಆ ಥರ ಮಹತ್ವಾಕಾಂಕ್ಷೆಗಳಿಲ್ಲ ಧರ್ಮ ಪ್ರಸಾರದಲ್ಲಿ. ವಿದ್ವಾಂಸರುಗಳು, ಸ್ವಾಮೀಜಿಗಳು, ಕೆಲವು ವಿಚಾರವಾದಿಗಳು ಭಾಷಣ ಮಾಡ್ತಿರ್ತಾರೆ, ಬಸವಣ್ಣನ ಕರ್ನಾಟಕಕ್ಕೆ ಕೂಡ ಹಾಕೊಂಡ್ಬಿಟ್ರಿ, ಕರ್ನಾಟಕಕ್ಕೆ ಮೀಸಲು ಮಾಡ್ಬಿಟ್ರಿ, ಹೊರಗಡೆ ತಗೊಂಡೋಗ್ಲೇ ಇಲ್ಲ. ಹೌದು, ನೀವು ತಗೊಂಡೋಗ್ತೀವಿ ಅಂದ್ರೂ ಆಗಲ್ಲ.
ಈಗ ಇಂಗ್ಲೆಂಡು ಅಮೆರಿಕಾದಲ್ಲಿರೋ ಲಿಂಗಾಯತರೇನೆ ವೀರಶೈವರು ಅಂತ ಹೇಳ್ಕೊಂಡವರು, ಲಿಂಗಾಯತರು ಅಂತ ಹೇಳ್ಕೊಂಡವ್ರೆ ಬಹಿರಂಗವಾಗಿ ಮಾಂಸ ತಿಂತ ಇದ್ದಾರೆ. ಅಷ್ಟ್ರ ಮಟ್ಟಿಗೆ ಬಂದ್ಬಿಟ್ಟಿದ್ದಾರೆ. ಲಿಂಗ ಕಟ್ಕೊಂಡಿಲ್ಲ, ಜಾತಿಯಿಂದ ಮಾತ್ರ ಲಿಂಗಾಯತರು, ಜಾತಿಯಿಂದ ಮಾತ್ರ ವೀರಶೈವರು ಅಂತ ಉಳ್ಕೊಂಡಿದ್ದಾರೆ ಹೊರತು ಕೆಲವರು, ಎಲ್ಲರೂ ಅಲ್ಲ, ಬಹಳ ಜನ ಮೊಟ್ಟೆ ತಿನ್ನೋದು ತಪ್ಪೇ ಅಲ್ಲ. ಇಲ್ಲೇ ಮೊನ್ನೆ ಉಪವಾಸಕ್ಕೆ ಬಂದವರೊಬ್ರು ಕೇಳಿದ್ರು, ಅವರು ಮೋಸ್ಟ್ಲಿ ಐನಾರು ಇದಕ್ಕೆ ಸೇರಿದಂಥವ್ರು, ಒಳಪಂಗಡ ಸೇರಿದಾಗ ಅವರು ಕೇಳ್ತಾ ಇದ್ರು, ನಮ್ಮ ಮಗಳು ಯಾವಾಗ್ಲಾರು ಒಮ್ಮೆ ಮಾಂಸ ತಿಂದ್ರೆ ವಾರಕ್ಕೊಮ್ಮೆ ಮಾಂಸ ನಡೆಯುತ್ತಾ, ನೀವು ಯಾವ ಜನ ಅಂತ ಕೇಳಿದೆ. ಅವಾಗ ಮೊದಲೇ ಕೇಳಿದ್ದೆ, ಗೊತ್ತಿತ್ತು. ಮತ್ತು ಕೇಳಿದೆ ಇನ್ನೊಂದ್ಸರಿ. ಅವಾಗ ಹೇಳಿದ್ರು, ಇಲ್ಲ ನಾವು ಲಿಂಗಾಯತ್ರೆ. ಮತ್ತೆ ಲಿಂಗಾಯತರಿದ್ರು ಈ ಪ್ರಶ್ನೆ ಕೇಳ್ತಿರಲ್ಲ, ಸ್ಪಿರುಲನದಲ್ಲಿ ಮಾಂಸಕ್ಕಿಂತ ಉತ್ತಮವಾದ ಪ್ರೋಟೀನ್ ಸಿಗುತ್ತೆ, ಸ್ಪಿರುಲಿನ ತಗೊಳ್ಳಿ ಅಂತ ಹೇಳಿ ಕಳಿಸ್ದೆ. ಅಂದ್ರೆ ಅಷ್ಟ್ರ ಮಟ್ಟಿಗೆ ಮೌಲ್ಯಗಳು ಅಪಮೌಲ್ಯಗಳಾಗಿದಾವೆ ಇವಾಗ. ಆದ್ರಿಂದ ನಾವು ಧರ್ಮವನ್ನು ಬೆಳೆಸುವಾಗ, ನಾವು ಧರ್ಮವಂತರಾಗುವಾಗ ಕ್ರಿಶ್ಚಿಯನ್ರು ಮುಸಲ್ಮಾನರನ್ನು ಎಂದೂ ಹೋಲಿಕೆ ಮಾಡ್ಕೋಬೇಡಿ, ಮಾಡ್ಕೊಳ್ಳೋ ಅಗತ್ಯ ಏನೂ ಇಲ್ಲ. ಅವ್ರು ಬೆಳೆಸಿದ ರೀತಿನೇ ಬೇರೆ. ಅವರಲ್ಲಿ ಸರ್ವಾಧಿಕಾರಿಗಳಿದ್ರು. ಕೊಲೆ, ಅವರಿಗೆ ಕೊಲೆ ಅನ್ನೋದು ಆಟ ಅಂತ ಆಗೋಗಿತ್ತು. ನಾದಿರ್ ಶಾ ಅಂತ ಬರ್ತಾನೆ, ತೈಮೂರ್ ಲಂಗ್ ಅಂತ ಬರ್ತಾನೆ, ಇವ್ರಿಗೆಲ್ಲ ಕೊಲೆ ಅನ್ನೋದು ಆಟ ಇದ್ದಂಗೆ. ಅವ್ರಿಗೆ ಸಾವಿರಾರು ಜನ ಕೊಂದ್ರೆ ಅವ್ರಿಗೇನು ಅನ್ನಿಸ್ತಾನೆ ಇರ್ಲಿಲ್ಲ. ಮತ್ ನಮಾಜ್ ಮಾಡ್ತಿದ್ರು, ನಮ್ಮ ಪಾಪ ಪರಿಹಾರ ಆಯ್ತು ಅಂತ ತಿಳ್ಕೊಂಡ್ಬಿಡ್ತಿದ್ರು. ಆ ಮುಂದಿನ ಜನ್ಮ ಯಾವ ಜನ್ಮ ಬರುತ್ತೋ ಗೊತ್ತಿಲ್ಲ ಅಂತ ಅವ್ರಿಗೆ. ಆದ್ರೆ ಈ ತರ ಭಾವಿಸ್ಕೊಳ್ತಾ ಇದ್ರು. ಆದ್ರಿಂದ ಇವಾಗ ನಾವು ನಮ್ಮ ಸ್ವಾತಂತ್ರ್ಯ ಉಳಿಬೇಕು, ಬೆಳಿಬೇಕು, ನಮ್ಮ ಮಕ್ಕಳಿಗೆ ಮೌಲ್ಯಗಳನ್ನು ಕೊಡಬೇಕು, ಜೊತೆಗೆ ಸ್ವಾತಂತ್ರ್ಯನೂ ಇರಬೇಕು. ಅಂದ್ರೆ ಈ philosophers must rule the world ಅಂತ ಏನು ಅರಿಸ್ಟಾಟಲ್ನ ಮಾತಿದೆಯಲ್ಲ, ಅದನ್ನ ನಾವು ಬದಲಾಯಿಸ್ಕೊಂಡು ಲಾಸ್ ಅಂದ್ರೆ LOSS ಅಲ್ಲ, LAWS, laws must rule the world ಅಥವಾ ಕಾನ್ಸ್ಟಿಟ್ಯೂಷನ್ ರೂಲ್ಸ್ the world, ಸಂವಿಧಾನ ವಿಶ್ವವನ್ನು ಆಳ್ಬೇಕು ಅಥವಾ ನಿಯಮಗಳು ಆಳ್ಬೇಕು. ಆ ನಿಯಮಗಳನ್ನ ಮಾಡೋರು ನಾವೇ ಮತ್ತೆ. ಆದರೆ ಹತ್ತಾರು ಜನ ನೂರಾರು ಜನ ಚರ್ಚೆ ಮಾಡಿ ಆಮೇಲಿಂದ ಅದನ್ನ ಬಹುಮತಕ್ಕೆ ಹಾಕಿ ಮತ್ತೆ ಮತ್ತೆ ಚರ್ಚೆ ಮಾಡಿ ಅದರಲ್ಲಿದ್ದಂಥ ಲೂಪೋಲ್ಸ್ ಎಲ್ಲ ತೆಗೆದು ನಿಯಮಗಳನ್ನು ಮಾಡುವಾಗ ಅವು ಚೆನ್ನಾಗಿ ಆಗೇ ಆಗ್ತವೆ, ಹೆಚ್ಚು ಕಡಿಮೆ ಚೆನ್ನಾಗಿ ಆಗ್ತವೆ. ವಿರೋಧ ಪಕ್ಷದವ್ರೇನೋ ವಿರೋಧಕ್ಕಾಗಿ ವಿರೋಧ ಮಾಡ್ಬೋದು, ಸಂಕಟಕ್ಕಾಗಿ ವಿರೋಧ ಮಾಡ್ಬೋದು, ಅಧಿಕಾರ ಸಿಕ್ಕಿಲ್ವಲ್ಲ ಅಂತೇಳಿ. ಆದರೆ ಸಂವಿಧಾನವನ್ನ ಚೆನ್ನಾಗಿ ಇಟ್ಕೊಂಡ್ರೆ, ಕಾನೂನುಗಳನ್ನು ಚೆನ್ನಾಗಿ ಮಾಡಿಕೊಂಡು ಕಾನೂನು ಪಾಲನೆ ಮಾಡೋದು ಕಲ್ತ್ಕೊಂಡ್ರೆ ನಾವು ಚೆನ್ನಾಗಿರ್ತೀವಿ. ಆದರೆ ಆಧ್ಯಾತ್ಮಿಕತೆ ಬೆರೀದೇ ಹೋದರೆ, ಸ್ಪಿರಿಚುಯಾಲಿಟಿ ಇಲ್ಲದೆ ಹೋದರೆ ನೀವು ಅಮೇರಿಕಾದವ್ರ ಥರ ಆಗೋಗ್ಬಿಡ್ತೀರ. ಭಾರತ ಹಂಗಾಗಲ್ಲ, ಭಾರತ ಅಮೇರಿಕ ಥರ ಆಗಕ್ಕಾಗಲ್ಲ, <clears throat> ಒಪ್ಕೊಳ್ಳಲ್ಲ ನಮ್ಮ ಜನ, ನಮ್ಮ ಸಂಸ್ಕೃತಿ. ನಮಗೆ ಜಪಾನ್ ಮಾದರಿ ಆಗ್ಬೇಕು. ಆದರೆ ಜಪಾನ್ನಲ್ಲೂ ಕೂಡ ನಮ್ಮಲ್ಲಿದ್ದಷ್ಟು ಮೌಲ್ಯಗಳು ಇದ್ದಂಗೆ ಕಾಣಿಸಲ್ಲ. ಅವ್ರ ಆಚರಣೆ, ನಿಯಮಗಳ ಆಚರಣೆ ಮಾಡೋದ್ರಲ್ಲಿ ನಮಗಿಂತ ಮುಂದಿದ್ದಾರೆ. ಸ್ವಚ್ಛತೆಯಲ್ಲಿ, ಶಿಸ್ತಲ್ಲಿ, ಪ್ರಾಮಾಣಿಕತೆಯಲ್ಲಿ ನಮಗಿಂತ ಮುಂದಿದ್ದಾರೆ. ಆದರೆ ಕೌಟುಂಬಿಕ ವ್ಯವಸ್ಥೆಯಲ್ಲಿ ಮತ್ತು ಆಹಾರ ಪದ್ಧತಿಯಲ್ಲಿ ನಮಗಿಂತ ಹಿಂದಿದ್ದಾರೆ ಅವರು. ಆದ್ದರಿಂದ ಅಲ್ಲಿ ವೃದ್ಧರು ಸತ್ತು ಕೆಲವು ಸಾರಿ ಎರಡೆರಡು ತಿಂಗಳು ಮೂರು ಮೂರು ತಿಂಗಳಾದ್ರೂ ಗೊತ್ತಾಗಿರಲ್ಲ. ಆ ಮನೆ ವಾಸನೆ ಬಂದು ಒಬ್ಬೊಬ್ಬರೇ ಇಬ್ಬಿಬ್ಬರೇ ಜೀವನ ಮಾಡ್ತಿರ್ತಾರೆ. ಒಬ್ಬೊಬ್ಬರೇ ಜೀವನ ಮಾಡೋರು ಇದ್ದಾರೆ ಅಲ್ಲಿ. ಎಲ್ಲ ರೋಬೋಟಿಕ್ ಹೆಲ್ಪ್ ತಗೊಂಡು ಊಟ ಮಾಡೋದ್ರಿಂದ ಹಿಡ್ಕೊಂಡು ಎಲ್ಲದಕ್ಕೂ ರೋಬೋಗಳನ್ನು ಮಾಡ್ಕೊಂಡ್ಬಿಟ್ಟಿದ್ದಾರೆ ಅವರು. ಯಂತ್ರಮಾನವನ್ನು ಮಾಡ್ಕೊಂಡ್ಬಿಟ್ಟು ಒಬ್ಬೊಬ್ಬರೇ ಬದುಕ್ತಾ ಇದ್ದಾರೆ. ಅದು ಜಪಾನ್ನಲ್ಲಿ ತೊಂದರೆ ಕೊಡ್ತಾ ಇರ್ತಕ್ಕಂಥದ್ದು. ಆದ್ರೆ ಭಾರತಕ್ಕೆ ಆ ಥರ ತೊಂದರೆ ಬರಬಾರ್ದು. ಆದ್ರೆ ಬರೋ ಲಕ್ಷಣಗಳು ಕಾಣಿಸ್ತಾ ಇದಾವೆ. ವೃದ್ಧಾಶ್ರಮಗಳು ಜಾಸ್ತಿ ಆಗ್ತಿದೆ. ವೃದ್ಧಾಶ್ರಮಗಳು ಜಾಸ್ತಿ ಆದ್ರೂ ಕೂಡ ನಮ್ಮಲ್ಲಿ ಅದಕ್ಕೂ ಒಳ್ಳೆ ನಿಯಮಗಳನ್ನು ಮಾಡಿಕೊಂಡು ವೃದ್ಧರನ್ನ ಚೆನ್ನಾಗಿ ಸಂರಕ್ಷಣೆ ಮಾಡಬೇಕು. ಇವಾಗ ಕೇಂದ್ರ ಸರ್ಕಾರ ಒಂದು ಕಾನೂನು ಮಾಡಿದೆ, ಮಕ್ಕಳೇ ಸ್ವತಃ ತಾಯಿ ತಂದೆಗಳಿಗೆ ಹಿಂಸೆ ಕೊಟ್ಟರೆ ಅವ್ರನ್ನೂ ಜೈಲ್ಗೆ ಹಾಕಬಹುದು, ಅವ್ರನ್ನೂ ಜೈಲ್ಗೆ ಹಾಕ್ಬೋದು. ಅಂದ್ರೆ ಆಸ್ತಿ ಕಿತ್ಕೊಳ್ಳೋದು ಅಥವಾ ಅವ್ರಿಗೆ ಇರಿಟೇಷನ್ ಮಾಡೋದು ಮಾತಿನಿಂದ, ಅಥವಾ ಪೆಟ್ಟು ಕೊಡೋದು, ಒದೆ ಕೊಡೋದು, ಈ ಥರ ಎಲ್ಲ ಮಾಡಿದ್ರೆ ತಂದೆ ತಾಯಿಗಳು ಮಗನ್ನ ಮಕ್ಕಳನ್ನ ಅವ್ರನ್ನ ನೇರವಾಗಿ ನಾನ್ ಬೇಲೆಬಲ್ ವಾರೆಂಟ್ ತೆಗೆಸ್ಬೋದು. ಅಷ್ಟರ ಮಟ್ಟಿಗೆ ಕಾನೂನು ಮಾಡಿದೆ ಇವಾಗ. ಅದು ಒಳ್ಳೇದು, ಆ ರೀತಿ ಆಗ್ಬೇಕು. ಹಿರಿಯರನ್ನ, ಗುರು ಹಿರಿಯರನ್ನ, ಆಮೇಲೆ ಜ್ಞಾನಿಗಳನ್ನ ಗೌರವಿಸುವಂತಹ, ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ತಕ್ಕಂತಹ ಪದ್ಧತಿ ಭಾರತದಲ್ಲಿ ಏನಿದೆ ಅದೇ ಹೆಚ್ಚಾಗಬೇಕು. ಈಗ ಬೇರೆ ದೇಶದವ್ರು ಭಾರತನ ಅನುಕರಣೆ ಮಾಡಬೇಕು ಅಂತ ಬಂದಿದೆ ಅವ್ರಿಗೆ ವಿವಾಹ ಪದ್ಧತಿನಲ್ಲಿ, ಬೇರೆ ಬೇರೆದ್ರಲ್ಲೆಲ್ಲ. ಆದ್ರಿಂದ ನಮ್ಮ ಸಂವಿಧಾನ ಏನಿದೆ ಅದು ಬಹಳ ಶ್ರೇಷ್ಠವಾದದ್ದು, ಆ ಪದ್ಧತಿ ಬಹಳ ಶ್ರೇಷ್ಠವಾದದ್ದು. ತಾತ್ಕಾಲಿಕವಾಗಿ ಭ್ರಷ್ಟಾಚಾರಿಗಳಿಂದ, ಸರ್ವಾಧಿಕಾರ ಮನೋಭಾವನೆಯಿಂದ, ಆ ತುರ್ತು ಪರಿಸ್ಥಿತಿ ವಿಧಿಸೋದ್ರಿಂದ ತೊಂದರೆ ಆಗಿರ್ಬೋದು ಸಂವಿಧಾನಕ್ಕೆ. ಆದರೆ ಮುಂದೆ ಒಳ್ಳೇದಾಗೇ ಆಗುತ್ತೆ. ಆ ಚುನಾವಣಾ ಆಯೋಗ ಬಹಳ ಸಶಕ್ತವಾಗಿದೆ ಇವಾಗ. TN Seshan ಅವರಿಂದ ಸುಧಾರಣೆ ಪ್ರಾರಂಭ ಆಗಿ ಇವಾಗ ಮತ್ತೆ ಈ ಜ್ಞಾನೇಶ್ ಅವರು ಅದ್ಭುತವಾಗಿ ನಡೆಸ್ತಿದ್ದಾರೆ. ಈಗ ಬಿಹಾರದಲ್ಲಿ ಏನು ಅದು ವೋಟರ್ಸ್ದೆಲ್ಲ ಏನು ಸಮೀಕ್ಷೆ ಮಾಡಿದ್ರಲ್ಲ, ಅದು ಎಲ್ಲ ಕಡೆ ಮಾಡ್ತಾರೆ. ಅಂದ್ರೆ ವಿದೇಶಿಯರು ಮತ್ತು ಎರಡೆರಡು ಕಡೆ ಮೂರು ಮೂರು ಕಡೆ ಮಾಡ್ಕೊಂಡಿರೋರು, ಸತ್ತವ್ರದೇ ಸಾವಿರಾರು ಜನರದ್ದು ಇನ್ನೂ ತೆಗ್ದಿರ್ಲಿಲ್ಲ ವೋಟರ್ ಲಿಸ್ಟಿಂದ. ಇದೆಲ್ಲ ನಿಯಮಗಳು ಜಗತ್ತನ್ನು ಆಳ್ಬೇಕು ಅನ್ನೋದಕ್ಕೆ ಸಾಕ್ಷಿ. ಅದಕ್ಕೆ ನಿಯಮಗಳನ್ನು ಪಾಲಿಸೋದು ನಾವು ಈಗಿನಿಂದಲೇ ಅಭ್ಯಾಸ ಮಾಡ್ಕೋಬೇಕು.
ಸಣ್ಣ ಸಣ್ಣ ನಿಯಮಗಳು ಪಾಲಿಸೋದು ಕಲಿಬೇಕು. ಉದಾಹರಣೆಗೆ ಸಿಕ್ ಸಿಕ್ಕಲ್ಲಿ ಪ್ಲಾಸ್ಟಿಕ್ ಒಗಿಬಾರ್ದು, ಡಸ್ಟ್ಬಿನ್ಗೆ ಹಾಕಬೇಕು. ಕಸವನ್ನ ಡಸ್ಟ್ಬಿನ್ ಇಟ್ಟಿರ್ತಾರೆ ಕೆಲವು ಪಾರ್ಕಲ್ಲಿ ನೋಡಿದೀನಿ ನಾನು, ಡೆಲ್ಲಿಲಲ್ಲೂ ನಾನು ಗಮನಿಸಿದ್ದೀನಿ. ಪಾರ್ಕ್ ಇಟ್ಟಿದ್ದಾರೆ ಅಲ್ಲಿ, ಖಾಲಿನೇ ಇದೆ ಅದು, ಆದ್ರೆ ಸುತ್ತ ಕಸ ಎಸೆದಿದ್ದಾರೆ. ನಾವೆಲ್ಲ ವಾಕಿಂಗ್ ಹೋಗುವಾಗ ನಾವು ಪಾರ್ಕ್ಗೆ ಹೋಗ್ತಿದ್ವಿ ಕಾಯಂ ಡೆಲ್ಲಿಲಿದ್ದಾಗ. ಅಲ್ಲಿ ಹೋಗಿ ನಾವು ಎತ್ತಿ ಹಾಕಿ ಬರ್ತಾ ಇದ್ವಿ ಅಲ್ಲಿ, ಅಂದ್ರೆ ಡಸ್ಟ್ಬಿನ್ಗೆ ಹಾಕಿ ಬರ್ತಾ ಇದ್ವಿ. ಈ ತರ ಸಣ್ಣ ಸಣ್ಣ ನಿಯಮಗಳನ್ನ ಪಾಲಿಸ್ತಿದ್ರೆ ಏನಾಗುತ್ತೆ, ನಮ್ಗೇನು ಶಿಕ್ಷೆ ಆಗುತ್ತಾ ಅಂತ ಅನ್ಕೋಬೇಡಿ. ನಮ್ಮ ಆತ್ಮ ಸಂತೋಷಕ್ಕಾಗಿ, ನಮ್ಮ ಪರಮಾತ್ಮ ನಮ್ಮನ್ನು ಮೆಚ್ಚಬೇಕು ಅಂತಂದ್ರೆ ಸಣ್ಣ ಸಣ್ಣದ್ರಿಂದನೇ ನಿಯಮ ಪಾಲಿಸೋದಕ್ಕೆ ಶುರು ಮಾಡಬೇಕು. ಹಾಗೆ ಪಾಲಿಸ್ತಾ ಪಾಲಿಸ್ತಾ ಹೋದ್ರೆ ನಾವು ದೊಡ್ಡ ನಿಯಮಗಳನ್ನು ಚೆನ್ನಾಗಿ ಪಾಲಿಸ್ತೀವಿ. ಅದಕ್ಕೆ Constitution must rule the world, rules the world, ಅಥವಾ ಇದು ಆಳ್ಬೇಕು, ಸಂವಿಧಾನ ಆಳ್ಬೇಕು, ನಿಯಮಗಳು ಆಳ್ಬೇಕು, ಸಂಸ್ಥೆನೇ ಆಗಲಿ ದೇಶನೇ ಆಗಲಿ. ಈಗ ನಿಯಮಗಳು ಆಳೋದಂದ್ರೆ ಏನಪ್ಪಾ, ಈಗ ನಾವು ಬೆಳಿಗ್ಗೆ ಪ್ರಾರ್ಥನೆ ಮಾಡ್ತೀವಿ, ನಾನು ಇರ್ಲಿ ಬಿಡ್ಲಿ ಆ ಸಮಯಕ್ಕೆ ಸರಿಯಾಗಿ ಎದ್ದೇಳಿಸೋದು, ಎಬ್ಸೋದು, ಪ್ರಾರ್ಥನೆ ಮಾಡಿಸೋದು ಮಾಡ್ತಿರಲ್ಲ, ಅದು ನಿಯಮ. ಜಗತ್ ಸಂಸ್ಥೆನ ಆಳೋದು ಅಂದ್ರೆ ಹಾಗೆ ಪ್ರಾರ್ಥನೆ ಮತ್ತೆ ಯಾವುದನ್ನು ತಪ್ಪಿಸ್ಬಾರ್ದು. ಆಮೇಲೆ ಪ್ರಸಾದದ ಸಮಯ ಕೂಡ ಅಷ್ಟೇ, 8:30ರಿಂದ 9 ಗಂಟೆ ಒಳಗಡೆ ಪ್ರಸಾದ ಆಗ್ಬೇಕು ಅಂದ್ರೆ ಆಗ್ಬೇಕು, ಅದು ಒಂದು ನಿಯಮನೇ. ನೀವು ಆ ನಿಯಮವನ್ನು ಸರಿಯಾಗಿ ಪಾಲಿಸದೆ ಹೋದ್ರೆ, ನಿಮ್ಮ ಹೊಟ್ಟೆಗೆ ಸರಿಯಾಗಿ ನೀವು ಸರಿಯಾಗಿ ಪ್ರಸಾದ ಮಾಡೋದು ಕಲಿದೇ ಹೋದ್ರೆ ನೀವು ಯಾವುದೂ ನಿಯಮ ಪಾಲಿಸಲ್ಲ. ಅದರಲ್ಲೂ ಕೂಡ ಸಮಯ ಪಾಲನೆ ಇರಬೇಕು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.